ಕರ್ನಾಟಕದ ವಿಚಾರ ಹೇಳಿದೆ, ದೇಶದಲ್ಲಿ ಮತ್ತೆ ಕೊರೋನಾ ಭಯ ಶುರುವಾಗಿದೆ. ಕಳೆದ ಬಾರಿಯಂತೆ ಕೇರಳದಲ್ಲೇ ಈ ಬಾರಿ ಕೂಡ ಕೊರೋನಾ ಕೇಸ್ ಹೆಚ್ಚಾಗ್ತಾ ಇದೆ, ಇನ್ನೂರ ಎಪ್ಪತ್ತ ಮೂರು. ನಮಗಿಲ್ಲಿ ಭಯ ಆಗೋದೇನು ಅಂತಂದ್ರೆ ಕೇರಳದ ಗಡಿ ಭಾಗ ಕಾಸರಗೋಡು ಮತ್ತು ಕಣ್ಣೂರು ಅಂತಿದೆ. ಅಲ್ಲಿ ಅತ್ತ ಅಷ್ಟು ಪ್ರಾಬ್ಲಮ್ ಇಲ್ಲ. ಆದ್ರೆ ಕಣ್ಣೂರು ಮತ್ತು ಕೇರಳದಿಂದ ತುಂಬಾ ಜನ ಕರ್ನಾಟಕಕ್ಕೆ ಬರ್ತಾರೆ, ಬೆಳಗ್ಗೆ ಬಂದು ಸಂಜೆ ಹೋಗೋರಿದ್ದಾರೆ. ಕಳೆದ ಬಾರಿ ತುಂಬಾ ಹೊಡೆತ ಉಂಟಾಯಿತು. ಸೊ ಹಾಗಾಗಿ ಕಳೆದ ಬಾರಿ ಮುಖ್ಯಮಂತ್ರಿಗಳು ಕೂಡ ಮನವಿ ಮಾಡಿದ್ರು, ಕಾಸರಗೋಡು ಮತ್ತು ಕಣ್ಣೂರು ಭಾಗದವರನ್ನ ಬಿಟ್ಬಿಡಬೇಕಿದ್ರೆ ಆಧಾರ್ ಕಾರ್ಡ್ ನೋಡ್ಬಿಟ್ಟು. ಆ ಕಡೆ ಆಗಿದೆ ಅರ್ಧ ಕೇರಳದ ನಂತರ, ಇಲ್ಲಿ ಎರ್ನಾಕುಲಂ ಮತ್ತೊಂದು ಮಗದೊಂದು ಕಡೆ. ಸೊ ಬನ್ನಿ, ಹಾಗಿದ್ರೆ ನಮ್ಮ ಸುತ್ತಮುತ್ತಲ ಬೇರೆಲ್ಲ ರಾಜ್ಯಗಳಿಂದ ನಮಗೆ ಆತಂಕ ಇದೆಯಾ? ಒಂದು ರಿಪೋರ್ಟ್.
ದೇಶದಲ್ಲಿ ಹೆಚ್ಚುತ್ತಲೇ ಇದೆ ಕೊರೋನಾ ಕೇಸ್. ಮತ್ತೆ ಕರ್ನಾಟಕಕ್ಕೆ ಟೆನ್ಷನ್ ತಂದಿಟ್ಟ ಕೇರಳ. ಇಡೀ ಮನುಕುಲವನ್ನೇ ಅಲ್ಲಾಡಿಸಿದ ಹೆಮ್ಮಾರಿ Coronavirus ಮತ್ತೆ ಕಾಣಿಸಿಕೊಂಡಿದೆ. ಕಳೆದ ಬಾರಿಯಂತೆಯೇ ಈ ಬಾರಿಯೂ ಕೇರಳದಲ್ಲಿ ಕೋವಿಡ್ ವಾಯುವೇಗದಲ್ಲಿ ಹರಡುತ್ತಿದೆ. ಕೇರಳದಲ್ಲಂತೂ ಮತ್ತೆ ಕೊರೋನಾ ತಾಂಡವವಾಡ್ತಾ ಇತ್ತು. ದೇಶದಲ್ಲಿರೋ ಅರ್ಧಕ್ಕಿಂತ ಹೆಚ್ಚು ಪ್ರಕರಣಗಳು ಪಿಣರಾಯಿ ರಾಜ್ಯದಲ್ಲೇ ಕಾಣಿಸಿಕೊಂಡಿವೆ. ಮತ್ತೆ ಕೊರೋನಾ ಹಬ್ಬಾಗುತ್ತಿದೆ ಕೇರಳ. ಕೇರಳದಲ್ಲಿ ಸದ್ಯ ಬರೋಬ್ಬರಿ ಇನ್ನೂರ ಎಪ್ಪತ್ಮೂರು ಕೊರೋನಾ ಕೇಸ್ಗಳಿವೆ. ಕೊಟ್ಟಾಯಂನಲ್ಲಿ ಎಂಬತ್ತೆರಡು, ತಿರುವನಂತಪುರಂನಲ್ಲಿ ಎಪ್ಪತ್ಮೂರು, ಎರ್ನಾಕುಲಂನಲ್ಲಿ ನಲವತ್ತೊಂಬತ್ತು, ಪಟ್ಟಣತಿಟ್ಟಂನಲ್ಲಿ ಮೂವತ್ತು, ತ್ರಿಶೂರ್ನಲ್ಲಿ ಇಪ್ಪತ್ತಾರು ಕೊರೋನಾ ಕೇಸ್ ಪತ್ತೆಯಾಗಿವೆ ಎಂದು ಕೇರಳ ಆರೋಗ್ಯ ಸಚಿವೆ ವೀಣಾ ಜಾರ್ಜ್ ಹೇಳಿದ್ದಾರೆ. ಕೇರಳದಲ್ಲಿ ಇನ್ನೂರ ಎಪ್ಪತ್ಮೂರು ಕೊರೋನಾ ಕೇಸ್ ಇದ್ದರೆ ನಮ್ಮ ಇನ್ನೊಂದು ನೆರೆಯ ರಾಜ್ಯ ತಮಿಳುನಾಡಿನಲ್ಲಿ ಅರವತ್ತಾರು ಕೇಸ್, ನಮ್ಮ ಮತ್ತೊಂದು ನೆರೆಯ ರಾಜ್ಯ ಮಹಾರಾಷ್ಟ್ರದಲ್ಲಿ ಐವತ್ತಾರು ಪ್ರಕರಣಗಳಿದ್ದವು. ಕರ್ನಾಟಕದಲ್ಲಿ ಮೂವತ್ತೈದು ಪ್ರಕರಣಗಳಿದ್ದರೆ ದೆಹಲಿಯಲ್ಲಿ ಇಪ್ಪತ್ಮೂರು, ಗುಜರಾತ್ನಲ್ಲಿ ಹದಿನೈದು ಸೇರಿದಂತೆ ಇಡೀ ದೇಶದಲ್ಲಿ ನಾನೂರ ಅರವತ್ತೆಂಟು ಕೊರೋನಾ ಪ್ರಕರಣಗಳಿವೆ. ಅಯ್ಯಯ್ಯೋ, ಆಂಧ್ರದಲ್ಲಿ ಮಾಸ್ಕ್ ಕಡ್ಡಾಯ. ದೇಶದಲ್ಲಿ ಮತ್ತೆ ಕೊರೋನಾ ಸೋಂಕು ವಕ್ಕರಿಸುವ ಸಾಧ್ಯತೆ ಇರುವುದರಿಂದ ನೆರೆಯ ಆಂಧ್ರದಲ್ಲಿ ಮಾಸ್ಕ್ ಧರಿಸುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಕೋವಿಡ್ ಪ್ರಕರಣಗಳು ಏರಿಕೆ ಆಗುತ್ತಿದ್ದಂತೆ ಮಾಸ್ಕ್ ಧರಿಸಲೇಬೇಕು ಎಂದು ಆದೇಶ ಹೊರಡಿಸಲಾಗಿದೆ. News desk, Republic Kannada.
ಕರ್ನಾಟಕದ ವಿಚಾರ ಹೇಳಿದೆ, ದೇಶದಲ್ಲಿ ಮತ್ತೆ ಕೊರೋನಾ ಭಯ ಶುರುವಾಗಿದೆ. ಕಳೆದ ಬಾರಿಯಂತೆ ಕೇರಳದಲ್ಲೇ ಈ ಬಾರಿ ಕೂಡ ಕೊರೋನಾ ಕೇಸ್ ಹೆಚ್ಚಾಗ್ತಾ ಇದೆ, ಇನ್ನೂರ ಎಪ್ಪತ್ತ ಮೂರು. ನಮಗಿಲ್ಲಿ ಭಯ ಆಗೋದೇನು ಅಂತಂದ್ರೆ ಕೇರಳದ ಗಡಿ ಭಾಗ ಕಾಸರಗೋಡು ಮತ್ತು ಕಣ್ಣೂರು ಅಂತಿದೆ.
ಅಲ್ಲಿ ಅತ್ತ ಅಷ್ಟು ಪ್ರಾಬ್ಲಮ್ ಇಲ್ಲ. ಆದರೆ ಕಣ್ಣೂರು ಮತ್ತು ಕೇರಳದಿಂದ ತುಂಬಾ ಜನ ಕರ್ನಾಟಕಕ್ಕೆ ಬರ್ತಾರೆ, ಬೆಳಗ್ಗೆ ಬಂದು ಸಂಜೆ ಹೋಗೋರಿದ್ದಾರೆ. ಕಳೆದ ಬಾರಿ ತುಂಬಾ ಹೊಡೆತ ಉಂಟಾಯಿತು. ಸೊ ಹಾಗಾಗಿ ಕಳೆದ ಬಾರಿ ಮುಖ್ಯಮಂತ್ರಿಗಳು ಕೂಡ ಮನವಿ ಮಾಡಿದ್ರು, ಕಾಸರಗೋಡು ಮತ್ತು ಕಣ್ಣೂರು ಭಾಗದವರನ್ನ ಬಿಟ್ಬಿಡಬೇಕಿದ್ರೆ ಆಧಾರ್ ಕಾರ್ಡ್ ನೋಡ್ಬಿಟ್ಟು. ಆ ಕಡೆ ಆಗಿದೆ ಅರ್ಧ ಕೇರಳದ ನಂತರ ಇಲ್ಲಿ ಎರ್ನಾಕುಳಂ ಮತ್ತೊಂದು ಮಗದೊಂದು ಕಡೆ. ಸೊ ಬನ್ನಿ, ಹಾಗಿದ್ರೆ ನಮ್ಮ ಸುತ್ತಮುತ್ತಲಿನ ಬೇರೆಲ್ಲ ರಾಜ್ಯಗಳಿಂದ ನಮಗೆ ಆತಂಕ ಇದೆಯಾ? ಒಂದು ರಿಪೋರ್ಟ್.
ದೇಶದಲ್ಲಿ ಹೆಚ್ಚುತ್ತಲೇ ಇದೆ ಕೊರೋನಾ ಕೇಸ್. ಮತ್ತೆ ಕರ್ನಾಟಕಕ್ಕೆ ಟೆನ್ಷನ್ ತಂದಿಟ್ಟ ಕೇರಳ. ಇಡೀ ಮನುಕುಲವನ್ನೇ ಅಲ್ಲಾಡಿಸಿದ ಹೆಮ್ಮಾರಿ Coronavirus ಮತ್ತೆ ಕಾಣಿಸಿಕೊಂಡಿದೆ. ಕಳೆದ ಬಾರಿಯಂತೆಯೇ ಈ ಬಾರಿಯೂ ಕೇರಳದಲ್ಲಿ ಕೋವಿಡ್ ವಾಯುವೇಗದಲ್ಲಿ ಹರಡುತ್ತಿದೆ. ಕೇರಳದಲ್ಲಂತೂ ಮತ್ತೆ ಕೊರೋನಾ ತಾಂಡವವಾಡ್ತಾ ಇತ್ತು. ದೇಶದಲ್ಲಿರೋ ಅರ್ಧಕ್ಕಿಂತ ಹೆಚ್ಚು ಪ್ರಕರಣಗಳು ಪಿಣರಾಯಿ ರಾಜ್ಯದಲ್ಲೇ ಕಾಣಿಸಿಕೊಂಡಿವೆ. ಮತ್ತೆ ಕೊರೋನಾ ಹಬ್ಬಾಗುತ್ತಿದೆ ಕೇರಳ. ಕೇರಳದಲ್ಲಿ ಸದ್ಯ ಬರೋಬ್ಬರಿ ಇನ್ನೂರ ಎಪ್ಪತ್ಮೂರು ಕೊರೋನಾ ಕೇಸ್ಗಳಿವೆ. ಕೊಟ್ಟಾಯಂನಲ್ಲಿ ಎಂಬತ್ತೆರಡು, ತಿರುವನಂತಪುರಂನಲ್ಲಿ ಎಪ್ಪತ್ಮೂರು, ಎರ್ನಾಕುಲಂನಲ್ಲಿ ನಲವತ್ತೊಂಬತ್ತು, ಪಟ್ಟಣತಿಟ್ಟಂನಲ್ಲಿ ಮೂವತ್ತು, ತ್ರಿಶೂರ್ನಲ್ಲಿ ಇಪ್ಪತ್ತಾರು ಕೊರೋನಾ ಕೇಸ್ ಪತ್ತೆಯಾಗಿವೆ ಎಂದು ಕೇರಳ ಆರೋಗ್ಯ ಸಚಿವೆ ವೀಣಾ ಜಾರ್ಜ್ ಹೇಳಿದ್ದಾರೆ. ಕೇರಳದಲ್ಲಿ ಇನ್ನೂರ ಎಪ್ಪತ್ಮೂರು ಕೊರೋನಾ ಕೇಸ್ ಇದ್ದರೆ ನಮ್ಮ ಇನ್ನೊಂದು ನೆರೆಯ ರಾಜ್ಯ ತಮಿಳುನಾಡಿನಲ್ಲಿ ಅರವತ್ತಾರು ಕೇಸ್, ನಮ್ಮ ಮತ್ತೊಂದು ನೆರೆಯ ರಾಜ್ಯ ಮಹಾರಾಷ್ಟ್ರದಲ್ಲಿ ಐವತ್ತಾರು ಪ್ರಕರಣಗಳಿದ್ದವು. ಕರ್ನಾಟಕದಲ್ಲಿ ಮೂವತ್ತೈದು ಪ್ರಕರಣಗಳಿದ್ದರೆ ದೆಹಲಿಯಲ್ಲಿ ಇಪ್ಪತ್ಮೂರು, ಗುಜರಾತ್ನಲ್ಲಿ ಹದಿನೈದು ಸೇರಿದಂತೆ ಇಡೀ ದೇಶದಲ್ಲಿ ನಾನೂರ ಅರವತ್ತೆಂಟು ಕೊರೋನಾ ಪ್ರಕರಣಗಳಿವೆ. ಅಯ್ಯಯ್ಯೋ, ಆಂಧ್ರದಲ್ಲಿ ಮಾಸ್ಕ್ ಕಡ್ಡಾಯ. ದೇಶದಲ್ಲಿ ಮತ್ತೆ ಕೊರೋನಾ ಸೋಂಕು ವಕ್ಕರಿಸುವ ಸಾಧ್ಯತೆ ಇರುವುದರಿಂದ ನೆರೆಯ ಆಂಧ್ರದಲ್ಲಿ ಮಾಸ್ಕ್ ಧರಿಸುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಕೋವಿಡ್ ಪ್ರಕರಣಗಳು ಏರಿಕೆ ಆಗುತ್ತಿದ್ದಂತೆ ಮಾಸ್ಕ್ ಧರಿಸಲೇಬೇಕು ಎಂದು ಆದೇಶ ಹೊರಡಿಸಲಾಗಿದೆ. News desk, Republic Kannada.
ಕರ್ನಾಟಕದ ವಿಚಾರ ಹೇಳದೆ ದೇಶದಲ್ಲಿ ಮತ್ತೆ ಕೊರೋನಾ ಭಯ ಶುರುವಾಗಿದೆ. ಕಳೆದ ಬಾರಿಯಂತೆ ಕೇರಳದಲ್ಲೇ ಈ ಬಾರಿ ಕೂಡ ಕೊರೋನಾ ಕೇಸ್ ಹೆಚ್ಚಾಗ್ತಾ ಇದೆ, ಇನ್ನೂರ ಎಪ್ಪತ್ತ ಮೂರು. ನಮಗಿಲ್ಲಿ ಭಯ ಆಗೋದೇನು ಅಂತಂದ್ರೆ ಕೇರಳದ ಗಡಿ ಭಾಗ ಕಾಸರಗೋಡು ಮತ್ತು ಕಣ್ಣೂರು ಅಂತಿದೆ. ಅಲ್ಲಿ ಅತ್ತ ಅಷ್ಟು ಪ್ರಾಬ್ಲಮ್ ಇಲ್ಲ. ಆದರೆ ಕಣ್ಣೂರು ಮತ್ತು ಕೇರಳದಿಂದ ತುಂಬಾ ಜನ ಕರ್ನಾಟಕಕ್ಕೆ ಬರ್ತಾರೆ, ಬೆಳಗ್ಗೆ ಬಂದು ಸಂಜೆ ಹೋಗೋರಿದ್ದಾರೆ. ಕಳೆದ ಬಾರಿ ತುಂಬಾ ಹೊಡೆತ ಉಂಟಾಯಿತು. ಸೊ ಹಾಗಾಗಿ ಕಳೆದ ಬಾರಿ ಮುಖ್ಯಮಂತ್ರಿಗಳು ಕೂಡ ಮನವಿ ಮಾಡಿದ್ರು, ಕಾಸರಗೋಡು ಮತ್ತು ಕಣ್ಣೂರು ಭಾಗದವರನ್ನ ಬಿಟ್ಬಿಡಬೇಕಿದ್ರೆ ಆಧಾರ್ ಕಾರ್ಡ್ ನೋಡ್ಬಿಟ್ಟು. ಆ ಕಡೆ ಆಗಿದೆ ಅರ್ಧ ಕೇರಳದ ನಂತರ ಇಲ್ಲಿ ಎರ್ನಾಕುಳಂ ಮತ್ತೊಂದು ಮಗದೊಂದು ಕಡೆ. ಸೊ ಬನ್ನಿ, ಹಾಗಿದ್ರೆ ನಮ್ಮ ಸುತ್ತಮುತ್ತಲಿನ ಬೇರೆಲ್ಲ ರಾಜ್ಯಗಳಿಂದ ನಮಗೆ ಆತಂಕ ಇದೆಯಾ? ಒಂದು ರಿಪೋರ್ಟ್.
ದೇಶದಲ್ಲಿ ಹೆಚ್ಚುತ್ತಲೇ ಇದೆ ಕೊರೋನಾ ಕೇಸ್. ಮತ್ತೆ ಕರ್ನಾಟಕಕ್ಕೆ ಟೆನ್ಷನ್ ತಂದಿಟ್ಟ ಕೇರಳ. ಇಡೀ ಮನುಕುಲವನ್ನೇ ಅಲ್ಲಾಡಿಸಿದ ಹೆಮ್ಮಾರಿ ಕೊರೋನಾ ವೈರಸ್ ಮತ್ತೆ ಕಾಣಿಸಿಕೊಂಡಿದೆ. ಕಳೆದ ಬಾರಿಯಂತೆಯೇ ಈ ಬಾರಿಯೂ ಕೇರಳದಲ್ಲಿ ಕೋವಿಡ್ ವಾಯುವೇಗದಲ್ಲಿ ಹರಡುತ್ತಿದೆ. ಕೇರಳದಲ್ಲಂತೂ ಮತ್ತೆ ಕೊರೋನಾ ತಾಂಡವವಾಡ್ತಾ ಇತ್ತು. ದೇಶದಲ್ಲಿರೋ ಅರ್ಧಕ್ಕಿಂತ ಹೆಚ್ಚು ಪ್ರಕರಣಗಳು ಪಿಣರಾಯಿ ರಾಜ್ಯದಲ್ಲೇ ಕಾಣಿಸಿಕೊಂಡಿವೆ. ಮತ್ತೆ ಕೊರೋನಾ ಹಬ್ಬಾಗುತ್ತಿದೆ ಕೇರಳ. ಕೇರಳದಲ್ಲಿ ಸದ್ಯ ಬರೋಬ್ಬರಿ ಇನ್ನೂರ ಎಪ್ಪತ್ಮೂರು ಕೊರೋನಾ ಕೇಸ್ಗಳಿವೆ. ಕೊಟ್ಟಾಯಂನಲ್ಲಿ ಎಂಬತ್ತೆರಡು, ತಿರುವನಂತಪುರಂನಲ್ಲಿ ಎಪ್ಪತ್ಮೂರು, ಎರ್ನಾಕುಲಂನಲ್ಲಿ ನಲವತ್ತೊಂಬತ್ತು, ಪಟ್ಟಣತಿಟ್ಟಂನಲ್ಲಿ ಮೂವತ್ತು, ತ್ರಿಶೂರ್ನಲ್ಲಿ ಇಪ್ಪತ್ತಾರು ಕೊರೋನಾ ಕೇಸ್ ಪತ್ತೆಯಾಗಿವೆ ಎಂದು ಕೇರಳ ಆರೋಗ್ಯ ಸಚಿವೆ ವೀಣಾ ಜಾರ್ಜ್ ಹೇಳಿದ್ದಾರೆ. ಕೇರಳದಲ್ಲಿ ಇನ್ನೂರ ಎಪ್ಪತ್ಮೂರು ಕೊರೋನಾ ಕೇಸ್ ಇದ್ದರೆ ನಮ್ಮ ಇನ್ನೊಂದು ನೆರೆಯ ರಾಜ್ಯ ತಮಿಳುನಾಡಿನಲ್ಲಿ ಅರವತ್ತಾರು ಕೇಸ್, ನಮ್ಮ ಮತ್ತೊಂದು ನೆರೆಯ ರಾಜ್ಯ ಮಹಾರಾಷ್ಟ್ರದಲ್ಲಿ ಐವತ್ತಾರು ಪ್ರಕರಣಗಳಿದ್ದವು. ಕರ್ನಾಟಕದಲ್ಲಿ ಮೂವತ್ತೈದು ಪ್ರಕರಣಗಳಿದ್ದರೆ ದೆಹಲಿಯಲ್ಲಿ ಇಪ್ಪತ್ಮೂರು, ಗುಜರಾತ್ನಲ್ಲಿ ಹದಿನೈದು ಸೇರಿದಂತೆ ಇಡೀ ದೇಶದಲ್ಲಿ ನಾನೂರ ಅರವತ್ತೆಂಟು ಕೊರೋನಾ ಪ್ರಕರಣಗಳಿವೆ. ಅಯ್ಯಯ್ಯೋ, ಆಂಧ್ರದಲ್ಲಿ ಮಾಸ್ಕ್ ಕಡ್ಡಾಯ. ದೇಶದಲ್ಲಿ ಮತ್ತೆ ಕೊರೋನಾ ಸೋಂಕು ವಕ್ಕರಿಸುವ ಸಾಧ್ಯತೆ ಇರುವುದರಿಂದ ನೆರೆಯ ಆಂಧ್ರದಲ್ಲಿ ಮಾಸ್ಕ್ ಧರಿಸುವುದನ್ನು ಕಡ್ಡಾಯಗೊಳಿಸಲಾಗಿದೆ. ಕೋವಿಡ್ ಪ್ರಕರಣಗಳು ಏರಿಕೆ ಆಗುತ್ತಿದ್ದಂತೆ ಮಾಸ್ಕ್ ಧರಿಸಲೇಬೇಕು ಎಂದು ಆದೇಶ ಹೊರಡಿಸಲಾಗಿದೆ. News desk, Republic Kannada.
ಕರ್ನಾಟಕದ ವಿಚಾರ ಹೇಳಿದೆ, ದೇಶದಲ್ಲಿ ಮತ್ತೆ ಕೊರೋನಾ ಭಯ ಶುರುವಾಗಿದೆ. ಕಳೆದ ಬಾರಿಯಂತೆ ಕೇರಳದಲ್ಲೇ ಈ ಬಾರಿ ಕೂಡ ಕೊರೋನಾ ಕೇಸ್ ಹೆಚ್ಚಾಗ್ತಾ ಇದೆ, ಇನ್ನೂರ ಎಪ್ಪತ್ತ ಮೂರು. ನಮಗಿಲ್ಲಿ ಭಯ ಆಗೋದೇನು ಅಂತಂದ್ರೆ ಕೇರಳದ ಗಡಿ.